ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಬಂದ ನಂಬರ್ ಒನ್ ಚಾನಲ್ದಿಂದ ಒಂದು ಭಾಳ ಮಹತ್ವವಾದ ಒಂದು ಸುದ್ದಿ ತಂದಾನ್. ಆ ಸುದ್ದಿ ನಿಮಗೆ ಹೇಳ್ಬೇಕರ್ಲಣ, ಏನೇನು ನಡೆದೈತಿ ರಾಜಕೀಯ ಘಟನೆ, ಬೆಳಗಾವಿ ಜಿಲ್ಲಾದಾಗ ಯಾವ ರಾಜಕೀಯ ಮುಸುಕಿನ ಗುದ್ದಾಟ ನಡೆದೈತಿ, ಇಡೀ ಕರ್ನಾಟಕ ರಾಜ್ಯ ಈಗ ಬೆಳಗಾವಿ ನೋಡಾಕತೈತಿ. ಅದಂಗೇನು ಈಗ ಜಾರಕಿಹೊಳಿ ಸಾಮ್ರಾಜ್ಯದವರ ಮತ್ತು ಜಾರಕಿಹೊಳಿಗಳ ಸಹೋದರರ ಒಂದಾದ್ರೆ ನಮ್ಮ ಗತಿ ಏನಂತೇಳಿ ಗಲಿಬಿಲಿಗೊಂಡಾರ ಎಷ್ಟೋ ಲೀಡ್ರುಗಳು. ಯಪ್ಪ, ಅವರು ಒಂದಾದ್ರೆ ಪ್ರತಿ ಕ್ಷೇತ್ರನ್ಯಾಗ ಅವ್ರದ್ದು ನಡಿತೈತಿ, ಪ್ರತಿ ಕ್ಷೇತ್ರನ್ಯಾಗ ಅವ್ರ ಅಭಿಮಾನಿಗಳು ಅದಾರ. ಇದು ಯಾರ್ದೋ ಮಾತು ಕೇಳಿ ಹೋಗಿ ನಾವು ಕೂತು, ಆದ್ರೆ ಈಗ ನಮ್ಮ ಮೇಲೆ ವಕ್ರ ದೃಷ್ಟಿ ಅವ್ರದ್ದು ಬೆತ್ತಂದ್ರೆ ನಾವು ರಾಜಕೀಯದಿಂದ ಶೂನ್ಯ ಆಗ್ಬೇಕಾಕೈತಿ, ರಾಜಕೀಯ ನಮ್ಮದು ಸರ್ವನಾಶ ಆಕೈತಿ. ಇದನ್ನು ಭಾಳ ಭಾಳ ಕುತೂಹಲದಿಂದ ವಿಚಾರ ಮಾಡಕತ್ತಾರ್ರಿ ಈಗ. ಯಾಕಂದ್ರೆ ಇದೊಂದು ಬಲಾಢ್ಯ ಶಕ್ತಿ. ಇದು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗೂ ಅವರು ಒಂದು ನಾಲ್ಕು ಅಕ್ಕಿ ಕಾಳಾದ್ರೆ ನಮ್ಮ ಮದುವೆ ಆಗೋದು ಅಂಥದ್ದು ಕಾರಣೀಭೂತ ಅದಾರ. ಎಲ್ಲಿ ಬೀದರ, ಎಲ್ಲಿ ಗುಲ್ಬರ್ಗ, ಎಲ್ಲಿ ಬಾಗಲಕೋಟೆ, ಎಲ್ಲಿ ಬಿಜಾಪುರ, ಎಲ್ಲಿ ಗದಗ, ನರಗುಂದ, ನವಲಗುಂದ, ಶಿರಹಟ್ಟಿ, ಲಕ್ಷ್ಮೇಶ್ವರ, ರಾಮನಗರ, ಬೆಂಗಳೂರು, ಕನಕಪುರ, ಬೆಂಗಳೂರು ನಗರ ಗ್ರಾಮಾಂತರ, ನೆಲಮಂಗಲ, ಬಳ್ಳಾರಿ, ಕುಷ್ಟಗಿ, ಯಾವ ಜಿಲ್ಲೆ ಉಳ್ದೈತ್ರಿ? ಯಾವ ಜಿಲ್ಲೆದಾಗ ಹೋದ್ರೆ ಜಾರಕಿಹೊಳಿ ಬ್ರದರ್ಸ್, ಜಾರಕಿಹೊಳಿ ಅಭಿಮಾನಿಗಳಂದ್ರೆ ಎಷ್ಟೊಂದು ಖುಷಿ, ಕುಣದ ಕುಪ್ಪಳಿಸ್ತಾರೆ. ಅವ್ರದ್ದೇ ಆದಂಥ ಅಭಿಮಾನಿಗಳು ಬಳಗೈತಿ. ಐದು ಸಹೋದರ ಇದ್ರೆ ಐದು ಸಹೋದರ ತಮ್ಮ ತಮ್ಮ ಲಕ್ಷಾಂತರ ಅಭಿಮಾನಿಗಳು ಪ್ರತ್ಯೇಕವಾಗಿ ಇಟ್ಟುಬಿಟ್ಟಾರ ರಿಸರ್ವ್. ಅಂದ್ರೆ ಯಾವ್ದು ನೀರು ತುಂಬಿದ್ದ ಡ್ಯಾಮದ ಒಂದು ಬಾಗಲ ತೆಗೆದು ಅಂದ್ರೆ ಹೆಂಗೆ ದಪ್ಪ ದಪ್ಪ ನೀರು ಬೀಳ್ತೈತಿ, ಹಂಗೆ ಹಿಡ್ಕಲ ಡ್ಯಾಮದ ಹತ್ತು ಬಾಗಿಲಿದ್ದಂಗೆ ರೀ. ಐದು ಮಂದಿ ಐದು ಮಕ್ಕಳು ತಯಾರಾಗಿ ಕೂತಾವ್ರಿ. ಆ ಮಕ್ಕಳು ಸಹಿತ ಎಷ್ಟು ಯಂಗ್ ಸ್ಟಾರ್ಗಳನ್ನ ತಯಾರು ಮಾಡಿ ಅವರೂ ಒಂದು ದೊಡ್ಡ ಸಾಮ್ರಾಜ್ಯ ತಯಾರು ಮಾಡಕ್ಕೆ ಹೊಂಟಾರ. ಯಾಕಂದ್ರೆ ಹಿರಿಯರು ಹೆಂಗೆ ಹಾಕಿ ಕೊಟ್ಟಾರ ಮಾರ್ಗದರ್ಶನ ದೊಡ್ಡನ್ನ, ಹಂಗೆ ಸಣ್ಣ ಸಾವ್ಕಾರ, ಮಿಡಲ್ ಸಾವ್ಕಾರ, ನಡುವಿನ ಸಾವ್ಕಾರ ಎಲ್ಲರೂ ಕೂಡಿ ಈ ಸಾಮ್ರಾಜ್ಯ ಒಂದು ಆಗಿ ಒಂದು ವೇದಿಕೆ ಮೇಲೆ ನಿಲ್ಲೋ ಸಲುವಾಗಿ ತೀವ್ರ ಚರ್ಚೆ ಮಾಡಕತ್ತಾರ. ಆ ಗುಪ್ತ ವರದಿ ನಂಬರ್ ಒನ್ ಚಾನಲ್ದಾಗ ಐತಿ. ಇನ್ನು ಯಾವುದೇ ಜಾತಿ ರಹಿತ, ಪಕ್ಷರಹಿತ ದೊಡ್ಡ ಸಮಾವೇಶ ಎರಡು ಆಗುವ ಹತ್ತರಿಂದ ಹದಿನೈದು ಲಕ್ಷ ಒಂದೊಂದು ಸಮಾವೇಶದಾಗ ಕೂಡುದ. ಎಲ್ಲಿ ಮೊದಲ ಸಮಾವೇಶ? ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ. ಅಂದ್ರೆ ಅಲ್ಲಿ ಸಮಾವೇಶ ಆತಂದ್ರೆ ಅವೆಲ್ಲ ಎಮ್ ಎಲ್ ಎಗಳ ಅವ್ರನ್ನ ಬೆಳಗಾವಿ ಲೋಕಸಭಾದಾಗ ಆಗ್ತೈತಿ, ಅಲ್ಲಿಯೂ ಅವ್ರದ್ದು ನಡೆಯೋದನ. ಅಲ್ಲಿ ಹದಿನೈದು ಲಕ್ಷ, ಇಲ್ಲಿ ಹದಿನೈದು ಲಕ್ಷ ಮಂದಿನ ಕೂಡಿಸುವಂಥ ಶಕ್ತಿ. ನೀವು ಯಾವಾಗಲೂ ಒಂದು ಭಾಳ ವಿಚಾರವಂತರಾಗಿ ಕೇಳ್ಕೊರಿ, ಈ ಸುದ್ದಿ ಹೇಳಾಕತ್ತೀನಿ. ಯಾವಾಗ ಇವರು ಒಂದು ಸಮಾವೇಶ ಇಡ್ತಾರ, ಯಾವುದೇ ಒಂದು ಫಂಕ್ಷನ್ ಇಡ್ತಾರ, ಹೆಂಗೆ ಸ್ಟೇಜ್ ತಯಾರಾಕೈತಿ, ಹೆಂಗೆ ಮಂದಿ ಬರ್ತೈತಿ, ಯಾವ ಕರ್ಪತ್ರ ಇಲ್ಲ, ಆಮಂತ್ರಣ ಇಲ್ಲ, ಒಂದು ಫೋನ್ ಮಾಡ್ತಾರೆ ಬರೀ ಅವರ ಬೆಂಬಲಿಗರಿಗೆ, ಅವರು ಸಾವಿರಾರು ಮಂದಿಗೆ ಹಬ್ಬಿಸಿ ಬಿಡ್ತಾರೆ. ಎಲ್ಲರೂ ಅಲ್ಲಿ ಏಕಚಿತ್ತ ಏಕಧ್ಯಾನದಿಂದ ನಡ್ಕೋತ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಲಕ್ಷಾಂತರ ಜನ ಸೇರಿಸುವಂಥ ಶಕ್ತಿ ಮಾತ್ರ ಈ ಕುಟುಂಬಕ್ಕೈತಿ, ಈ ಸಾಮ್ರಾಜ್ಯಕ್ಕೈತಿ. ಯಾಕೆ ಹೇಳಾಕ ಬಂದನೆ, ಆ ವೇದಿಕೆ ಮೇಲೆ ಇನ್ನು ದೊಡ್ಡ ದೊಡ್ಡ ಲಿಂಗಾಯತ ಪಂಚಮಶಾಲಿದವ್ರು ಇರವ್ರೆ.
ಅವರನ್ನು ಬೆಟ್ಟ ಸಹಿತ ಮಾಡೋದಿಲ್ಲ ಅವ್ರು. ಯಾವಾಗಲೂ ಯಾವುದೇ ಜಾತಿ ವಿರೋಧಿಗಳಲ್ಲ, ಯಾವುದೇ ಸಮಾಜಕ್ಕೆ ಕಲಂಕ ತಂದಿಲ್ಲ. ಎಲ್ಲ ಸಮಾಜ ಮತ್ತು ಜಾತಿ ಬಾಂಧವರನ್ನು ಒಂದೇ ವೇದಿಕೆ ಮೇಲೆ ತೆಗೆದುಕೊಂಡಂಥ ಈ ಜಾರಕಿಹೊಳಿ ಸಾಮ್ರಾಜ್ಯದ ಒಂದು ಕಿರು ಸ್ಟೋರಿ ಹೇಳ್ತೇನೆ, ಕವರ್ ಸ್ಟೋರಿ, ಅದನ್ನು ನೋಡ್ಕೋತ ಹೋಗ್ರಿ. ಇನ್ನು ಹೇಳ್ರಿ ನೋಡ್ರಿ, ಎಷ್ಟು ಕುತೂಹಲದಿಂದ ನೋಡ್ತೀರಿ. ಇಡೀ ರಾಜ್ಯದ ಗಮನ ಜಾರಕಿಹೊಳಿ ಕುಟುಂಬದ ಮೇಲೆ ಎಲ್ಲರ ಕಣ್ಣು. ಬದಲಾದ ರಾಜಕೀಯ ಬೆಳವಣಿಗೆ ದಿನೇ ದಿನೇ ಎಷ್ಟೊಂದು ಘಟ್ಟ ತಲುಪುತ್ತೈತಿ. ರಮೇಶ್ ಜಾರಕಿಹೊಳಿಯಿಂದ ಇಂದು ಸರ್ಕಾರ ಬಂದೈತಿ, ಆದರೆ ಅವರಿಗೇ ಕ್ಯಾರೆ ಅನ್ನುತ್ತಿಲ್ಲ. ಹದಿನಾಲ್ಕು ಶಾಸಕರು ಆಶೆ ಆಮಿಷಕ್ಕೆ ಬಲಿಯಾಗಿ ಮಂತ್ರಿಗಳಾಗಿ ರಮೇಶನನ್ನು ಸೈಡ್ಲೈನ್ ಮಾಡಿದರು. ಇದರಿಂದ ಪ್ರಭಾವಿ ರಮೇಶ್ ಸುಮ್ಮನೆ ಕೂಡುವ ಜಾಯಮಾನದವನಲ್ಲ. ಅವನು ಯಾವಾಗಲೂ ಸುಮ್ಮಕೊಂಡು ವ್ಯಕ್ತಿ ಅಲ್ಲ. ಹೊರಗೆ ಬಿದ್ದಂದ್ರೆ ಅಪಾರವಾದ ಬಲಾಢ್ಯ ಪಡೆ ಅವನ ಹಿಂದೈತಿ. ತನ್ನ ಪ್ರತಿಷ್ಠೆ ಪಣಕ್ಕಿಡುವ ಧೈರ್ಯವಂತ. ಇವರ ಬೆನ್ನಿಗೆ ಬಾಲಚಂದ್ರ ಲಕ್ಕನ ಸದಾ ಸಿದ್ಧ. ಅರಬಾವಿಯಲ್ಲಿ ಬಾಲಚಂದ್ರ ಹೇಳಿದ್ದನ್ನು ವೇದವಾಕ್ಯ. ಅಲ್ಲಿ ಸೋಲಿಲ್ಲದ ಸರ್ದಾರ ಲಕ್ಕನ ತನ್ನದೇ ಆದಂಥ ಯುವಕರ ಪಡೆಯೊಂದಿಗೆ ತೀರುವ ಚಟುವಟಿಕೆ ನಡೆಸ್ತಾನ. ಈಗ ಇಲ್ಲಿ ಪ್ರಮುಖ ಅಂಶವೆಂದರೆ ಜಾರಕಿಹೊಳಿ ಕುಟುಂಬಕ್ಕೆ ಈಗ ಭಾರೀ ಶಕ್ತಿ. ಯಾಕಂದ್ರೆ ಹೇಳ್ರಿ, ಬೆಳೆದ ಮಕ್ಕಳ ಸರ್ವೋತ್ತಮ ಪ್ರಿಯಾಂಕಾ, ರಾಹುಲ್, ಸನತ್ ಅಮರ್ನಾಥ್, ಸಂತೋಷ್, ಆದಿತ್ಯ, ಅಳಿಯ ಅಂಬಿರಾವ್ ಇವರದೇ ಆದಂಥ ಜಿಲ್ಲೆಯಲ್ಲಿ ಶಕ್ತಿ ಐತಿ. ಕ್ರೀಡೆ, ಮನರಂಜನೆ, ಪಂದ್ಯಾಟ, ಆರೋಗ್ಯ ಚಿಕಿತ್ಸೆ, ಬಡವರಿಗೆ ಉಚಿತ ಕಣ್ಣಿನ ಆಪರೇಷನ್ ಸತೀಶ ಫೌಂಡೇಶನ್ದಿಂದ ನಿರಂತರವಾಗಿ ಸಮಾಜ ಸೇವೆ, ಕರೋನಾದಲ್ಲಿ ಮಾಡಿದ ಸೇವೆಗಳು ಎಲ್ಲ ನೆನೆಸಬೇಕು. ಇದೇ ಬಾಲಚಂದ್ರ ಪ್ರತಿ ಮನೆ ಮನೆಗೆ ಒಂದೊಂದು ತಿಂಗಳ ಆಹಾರ ಬ್ಯಾಗ್ಗಳನ್ನು ಕೊಟ್ಟಿದ್ದು. ಅವರ ವಿರೋಧಿಗಳು ಸಹಿತ ವಿಡಿಯೋ ಮಾಡಿ ಪ್ರಶಂಸೆ ವ್ಯಕ್ತಪಡಿಸಿದರು. ಅದನ್ನು ನೇರವಾಗಿ ಬಾಲಚಂದ್ರಗೆ ಫೋನ್ಯಾಗ ಮಾತಾಡಿದ್ದ ಅವರ ವಿರೋಧಿಗಳೇ. ನೆನಪು ಮಾಡ್ಕೋರಿ, ಯಾರಿಗೂ ಜಾತಿ ಧರ್ಮವಿಲ್ಲದೆ ಪ್ರತಿ ಮನೆಗೆ ಆಹಾರದ ಪೊಟ್ಟಣಗಳು ಬಂದು ಬಿದ್ದು, ಈ ಯಮಕನ ಮಡ್ಯಾಗ ಬಂದು ಬಿದ್ದು, ಗೋಕಾಕ್ ಕ್ಷೇತ್ರದಾಗ ಬಂದು ಬಿದ್ದು, ಯಾಕೆ ಮರಿತಾರ್ರಿ ಜನ? ಈ ಎಲ್ಲ ಚರ್ಚೆಗಳು ಒಟ್ಟಾಗಿ ಕೂತು ನಡೆಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಎಲ್ಲಿ ಜಾರಕಿಹೊಳಿ ಸಹೋದರ ಬೆಂಬಲವಿದೆ ಅವನೇ ಶಾಸಕ ಗ್ಯಾರಂಟಿ. ಈಗ ಪಂಚಮಶಾಲಿ ಸಮಾವೇಶ ಯಮಕನಮಡಿಯಲ್ಲಿ ನಡೆದ ನಾನು ಹಿಂದೂ ಕಾರ್ಯಕ್ರಮದಿಂದ ಈಗ ಜಾರಕಿಹೊಳಿ ಸಹೋದರರು ಬಿರುಸಿನ ಚಟುವಟಿಕೆ ನಡೆಸುತ್ತಿದ್ದಾರೆ. ಇತ್ತ ಸತೀಶ್ ಜಾರಕಿಹೊಳಿ ಯಾವಾಗಲೂ ಮಾಸ್ಟರ್ ಮೈಂಡ್. ನಮ್ಮನ್ನು ಯಾರು ತುಳಿಯಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅವರನ್ನು ಖಡಾಖಂಡಿತವಾಗಿ ಸೋಲಿಸೋದು ಇದು ಗೊತ್ತು. ಈಗ ಬೆಳಗಾವಿ ಜಿಲ್ಲೆಯ ಪ್ರಮುಖ ಪಂಚಮಶಾಲಿ ಧುರೀಣರೂ ಸಹಿತ ಭೇಟಿಯಾಗಿ ಜಾರಕಿಹೊಳಿ ಅವರಿಗೆ ಶಕ್ತಿ ತುಂಬುತ್ತಿದ್ದಾರೆ. ಇದಕ್ಕೆ ಜ್ವಲಂತ ಉದಾಹರಣೆ ಮೊನ್ನೆ ನಡೆದ ವಾಲ್ಮೀಕಿ ಗುರುಗಳು ಗೋಕಾಕಕ್ಕೆ ಲಕ್ಷ್ಮೀ ಮಂಗಲ ಕಾರ್ಯಾಲಯಕ್ಕೆ ಬಂದಾಗ ಅಲ್ಲಿ ಸೇರಿದ ಪ್ರಮುಖ ಲಿಂಗಾಯತ ಪಂಚಮಶಾಲಿಗಳನ್ನೇ ಕಾಣಬಹುದು. ಜಗತ್ತು ನೋಡೈತ್ರಿ. ಯಾಕಂದ್ರೆ ಜಾರಕಿಹೊಳಿಯವರು ವಿಶೇಷತೆ ಏನಂದ್ರೆ ಇವರಲ್ಲಿ ಜಾತೀಯತೆ ಇಲ್ಲ, ಸರ್ವಜಾತಿಯರು ಸಮಾನರು. ಅದರಲ್ಲೂ ಲಿಂಗಾಯತರಿಗೆ ಪ್ರಮುಖ ಪಾಸ್ ಪ್ರಾಶಸ್ತ್ಯ ನೀಡಿ ಅವರ ಕೆಲಸ ಮಾಡಿಕೊಡುವುದು ಜಾಯಮಾನ. ಈಗಾಗಲೇ ಜಿಲ್ಲೆಯ ಪ್ರಮುಖ ಪಂಚಮಶಾಲಿ ಲಿಂಗಾಯತರು ನಾವು ಜಾರಕಿಹೊಳಿ ಜೊತೆಯಲ್ಲೇ ಇರುತ್ತೇವೆ, ಅವರೇ ನಮಗೆ ರಾಜಕೀಯ ಮಾರ್ಗದರ್ಶಕರು, ಅವರೇ ನಮ್ಮ ಗುರುಗಳು, ಅವರೇ ನಮಗೆ ದಿಕ್ಸೂಚಿ. ಜಿಲ್ಲೆಯ ಹೆಸರು ಹೇಳಲ್ಲದ ಪಂಚಮಶಾಲಿಯ ಪ್ರಮುಖ ಧುರೀಣ ಒಬ್ಬರು ಖಡಾಖಂಡಿತವಾಗಿ ಹೇಳಿದ್ದು ಜಾರಕಿಹೊಳಿ ಕುಟುಂಬದ ಮೇಲೆ ಇಟ್ಟಂತಹ ವಿಶ್ವಾಸ.
ಆ ಬೆಳಗಾವಿ ಜಿಲ್ಲೆಯ ಪಂಚಮಶಾಲಿ ಲೀಡರ್ ಯಾರು, ಧುರೀಣ ಯಾರು, ಇನ್ನು ಎಮ್ ಎಲ್ ಎ ಹಾಕಾನ ಆವಾಗ ನೋಡಾಕಿರಿ. ಆ ಧುರೀಣ ಕಳೆದ ಹಲವಾರು ವರ್ಷಗಳಿಂದ ಜಾರಕಿಹೊಳಿ ಕುಟುಂಬದ ಜೊತೆ ಒಡನಾಟಿ ಸಂಬಂಧ, ಬಾಲಚಂದ್ರ ಜಾರಕಿಹೊಳಿ ಜೊತೆ ಸತತ ನಿರಂತರ ಆತ್ಮೀಯತೆ ಮೂವತ್ತು ವರ್ಷದಿಂದ ಸತೀಶ್ ಜೊತೆ ಸಂಪರ್ಕ, ರಮೇಶ್ ಜೊತೆ ಸಂಪರ್ಕ, ಲಕ್ಕಣ್ ಜೊತೆ ಸಂಪರ್ಕ, ಭೀಮ್ಸಿ ಜೊತೆ ಸಂಪರ್ಕ. ಆ ಧುರೀಣನಿಗೆ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಬಲಿಸಿ ಆತನಿಗೆ ಶಾಸಕ ಮಾಡಿ ಲಿಂಗಾಯತರಿಗೆ ಕೊಟ್ಟ ಉಡುಗೊರೆ ಎಂದು ಸಾರ್ತಾರ. ಈ ಬೆಳವಣಿಗೆಯಿಂದ ಜಿಲ್ಲೆಯ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ಇನ್ನಿತರರಂತೂ ಯಾವಾಗಲೂ ಜಾರಕಿಹೊಳಿ ಬೆಂಬಲಕ್ಕೆ ಸದಾ ಸಿದ್ಧ. ಈಗಾಗಲೇ ನೀವು ನೋಡಿರಬಹುದು ರಾಜ್ಯಾದ್ಯಂತ ಸತೀಶನ ಪರವಾಗಿ ನಡೆದ ಪ್ರತಿಭಟನೆ. ಸತೀಶನ ತಾಕತ್ತು ಎಷ್ಟೈತಿ, ಸತೀಶ್ ಜಾರಕಿಹೊಳಿನ ಪವರ್ ಎಷ್ಟೈತಿ, ಸತೀಶ್ ಜಾರಕಿಹೊಳಿನ ಹಿಂಬಾಲಕರು ಎಷ್ಟದಾರ, ಬೆಂಬಲಿಗರು ಎಷ್ಟದಾರ, ಅಪಾರ ಪಡೆ ಐತಿ. ಹೆಂಗೆ ಟ್ರೋಲ್ ಆತ, ನುಚ್ಚು ನೂರಾಗಿ ಹೋತು ವಿರೋಧಿಗಳ ಶಕ್ತಿ. ಇದರಿಂದ ಜಾರಕಿಹೊಳಿ ಸಹೋದರರ ಶಕ್ತಿ ಇನ್ನಷ್ಟು ಹೆಚ್ಚಾಗಿದ್ದು, ಜಿಲ್ಲೆ ನೆರೆ ಜಿಲ್ಲೆಯಲ್ಲಿ ಇವರೇ ನಿರ್ಣಾಯಕರು ಎಂಬ ಸತ್ಯ ಸಂದೇಶವು ಸಾರುವುದರಲ್ಲಿ ಅವರದೇ ಆದಂಥ ಅಭಿಮಾನಿಗಳ ಬಳಗವಿದೆ. ಇಲ್ಲಿ ಯಾರು ಟೀಕೆ ಟಿಪ್ಪಣಿ ಸಮಾವೇಶ ಮಾಡಿದರೂ ಫಲಿತಾಂಶ ಶೂನ್ಯ. ಅದು ಒಂದು ದಿನ ಮಾತ್ರ. ದೈನಂದಿನವಾಗಿ ಜಾರಕಿಹೊಳಿ ಸಹೋದರ ಮನೆಯತ್ತೇ ಸಾಗುತ್ತದೆ ಜನಸಾಗರ. ಈಗ ಜಿಲ್ಲೆಯಲ್ಲಿ ಡವಡವ ಯಾಕೆ ಇವರ ವಿರುದ್ಧ ಸಮಾವೇಶ ಮಾಡಿಸಿ ಅಲ್ಲಿ ಹಣದ ಫಂಡಿಂಗ್ ಕಳ್ಳತನದಿಂದ ಗೊತ್ತಿಲ್ಲದಂಗೆ ಕೊಟ್ಟವ್ರು ಯಾರು, ಪೆಂಡಾಲ ಹೊಡೆದವ್ರು ಯಾರು, ಊಟದ ಖರ್ಚು ಮಾಡಿದವ್ರು ಯಾರು, ಗಾಡಿಗಳ ವ್ಯವಸ್ಥೆ ಮಾಡಿದವ್ರು ಯಾರು, ಆ ಗಂಡ ಹೆಂಡತಿ ರಾಜಕೀಯದಾಗದಾರ ಅವ್ರು ಯಾರು? ಇದಕ್ಕೆಲ್ಲ ಕಾರಣ ಬೆರಳೆಣಿಕೆ ಎಷ್ಟು ಪ್ರಮುಖರು. ಹಿಂಬಾಗಿಲಿನಿಂದ ತಮ್ಮ ತಿಂಡಿ ತೀರಿಸಿಕೊಳ್ಳುತ್ತಿರುವವರಿಗೆ ಜಾರಕಿಹೊಳಿ ಸಾಮ್ರಾಜ್ಯ ಎದುರು ಹಾಕಿಕೊಳ್ಳುವುದು ರಾಜಕೀಯ ಸರ್ವನಾಶ. ಇದಂಥ ಜಿಲ್ಲೆಯ ಜನತೆಗೆ ಗೊತ್ತೈತಿ. ಇದು ಎಚ್ಚರಿಕೆಯ ಗಂಟೆ. ಕೆಲವೇ ದಿನಗಳಲ್ಲಿ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬೃಹತ್ ಅಹಿಂದ ಸಮಾವೇಶ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬೃಹತ್ ಸಮಾವೇಶ, ಹತ್ತರಿಂದ ಹದಿನೈದು ಲಕ್ಷ ಜನ ಸಂದೇಶ ಸಾರಿಸುವಂಥ ತಂತ್ರಗಾರಿಕೆ ಚರ್ಚೆ ತೀವ್ರಗತಿಯಲ್ಲಿ ನಡೆಯುತ್ತಿದ್ದು, ಈ ವೇದಿಕೆ ಜಾರಕಿಹೊಳಿ ಅಭಿಮಾನಿಗಳ ಶಕ್ತಿ ಪ್ರದರ್ಶನ. ವೇದಿಕೆ ಮೇಲೆ ಪ್ರಮುಖ ಪಂಚ ಪಂಚಮಶಾಲಿ ಲಿಂಗಾಯತರು ಇರ್ತಾರೆ. ಪಕ್ಷ ಭೇದ ಮರೆತ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ವಿಶೇಷ ಶಕ್ತಿ ತುಂಬ್ತಾರೆ. ರಾಜ್ಯಕ್ಕೆ ನಮ್ಮ ಶಕ್ತಿ ಏನು ತೋರಿಸುವುದೇ ಈ ಕಾರ್ಯಕ್ರಮ. ಇದು ಗುಪ್ತ ಸುದ್ದಿ, ನಮ್ಮಲ್ಲಿ ಮಾತ್ರ. ಯಾರವನ್ನು ಚಾಲೆಂಜ್ ಮಾಡಿದರು ಸ್ವೀಕಾರ ಸದಾ ಸಿದ್ಧ. ಚಾಲೆಂಜ್ ಮಾಡಿ ಹೋದರು, ಸ್ವೀಕಾರ ಮಾಡಿ ತಿಂಗಳಾಗಕ್ಕೆ ಬಂತು. ಸ್ವೀಕಾರ ಮಾಡಿ ಉತ್ತರ ಕೇಳಕ್ಕೆ ಬರುವಾರಿ, ವೇದಿಕೆ ಮೇಲೆ ಚಾಲೆಂಜ್ ಮಾಡಿ ಹೋಗ್ತೀರಿ. ಆದರೆ ಇನ್ನು ಕೆಲವೇ ದಿನಗಳಲ್ಲಿ ಎರಡು ಸಮಾವೇಶದಿಂದ ರಾಜ್ಯದ ದಿಕ್ಕು ಬದಲು ಮಾಡುವಂಥ ಶಕ್ತಿ ಈ ಸಾಮ್ರಾಜ್ಯ ಜಾರಕಿಹೊಳಿ ಇಟ್ಕೊಂಡೈತಂದ್ರೆ ಇದು ಗುಪ್ತ ವರದಿ ನಮ್ಮ ನಂಬರ್ ಒನ್ ಚಾನಲ್ದಾಗ ಮಾತ್ರ ಐತಿ. ಇನ್ನು ಬೆಳವಣಿಗೆಗಳ ಕ್ಷಣಗಣನೆ ಪ್ರಾರಂಭ. ಇನ್ನು ಹೋಗಿ ಆಡಾಕತೈತಿ, ರಾಜ್ಯದ ಮತ್ತು ಜಿಲ್ಲೆಯ ದಿಕ್ಕ ಬದಲಾಕೈತಿ. ಇನ್ನು ಯಾರ ಮನೆಗೆ ಹೋಗ್ತಾರೆ, ಯಾರ ಅಧಿಕಾರಕ್ಕೆ ಬರ್ತಾರೆ, ಇನ್ನು ಕಾದ ನೋಡ್ರಿಪ್ಪ. ಇದು ನಂಬರ್ ಒನ್ ಚಾನಲ್ ವಿಶೇಷ ಕವರ್ ಸ್ಟೋರಿ. ಹಾಗಾದ್ರೆ ಕಾಕನ ಸುದ್ದಿ ನೀವು ಭಾಳ ನೋಡ್ತೀರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಪ್ಪ. ನಮಸ್ಕಾರ.